ಇದನ್ನು ಕಟ್ ಮಾಡೋಣ.
ಮೊದಲನೇದಾಗಿ ಒಂದು ಸ್ವಲ್ಪ ಚಿಕನ್ ಹಾಕೊಳ್ತಾ ಇದ್ದೀವಿ. ಚಿಕನ್ನ ಬಾಯ್ಲ್ ಮಾಡ್ಕೋತೀವಿ, ಯಾಕಂದರೆ ಇವತ್ತು ನಾವು ಬೋಂಡಾಸ್ ಚಿಕನ್ ಮಾಡ್ತಾ ಇರೋದ್ರಿಂದ ಚಿಕನ್ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀವಿ ಒಂದು ಸ್ವಲ್ಪ.
ಹ್ಞೂ, ಲಂಬ ಲಂಬ.
ಹಿಂಗೆ. ಚಿಕನ್ ಬಾಯ್ಲ್ಡ್ ಆಗಿದೆ, ಅದನ್ನು ತೆಕ್ಕೊಳ್ತಾ ಇದ್ದೀವಿ. ಚಿಕನನ್ನು ಚಿಕ್ಕದಾಗಿ ಸ್ಮ್ಯಾಶ್ ಮಾಡ್ಕೋತಾ ಇದ್ದೀವಿ, ಯಾಕಂದರೆ ಇದ್ರದ್ದು ಸ್ಟಫ್ ಮಾಡಿ ಬೊಂಡಸಲ್ಲಿ ಹಾಕಿ ಅದನ್ನು ಫ್ರೈ ಮಾಡ್ಕೊಳ್ತೀವಿ. ಅದಕ್ಕೋಸ್ಕರನೇ ಇವತ್ತಿನ special recipe bondas chicken recipe.
ಅಡುಗೆ ಎಣ್ಣೆ, ಸಾಸಿವೆ, ಜೀರಿಗೆ ಇವೆರಡನ್ನ ಹಾಕೊಂಡು ಸ್ವಲ್ಪ ಫ್ರೈ ಮಾಡಿ. ಹಸಿಮೆಣಸು, ಟೊಮೆಟೊ, ಹೆಚ್ಚಿರೋ ಈರುಳ್ಳಿನ ಹಾಕೊಳ್ತಾ ಇದ್ದೀವಿ. ಅರಿಶಿನ ಪುಡಿ ಹಾಕೊಳ್ತಾ ಇದ್ದೀವಿ ಒಂಚೂರು. ಒಂದು ಸ್ವಲ್ಪ ಖಾರದ ಪುಡಿ ಕೂಡ ಹಾಕೊಳ್ತಾ ಇದ್ದೀವಿ. ಒಂದು ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀವಿ. ಸ್ಮ್ಯಾಶ್ ಮಾಡ್ಕೊಂಡಿರೋ ಚಿಕನನ್ನು ಇದಕ್ಕೆ ಹಾಕೊಳ್ತಾ ಇದ್ದೀವಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣ್ತಾ ಇದೆ ಈ ಡಿಶ್ ಕೂಡ. ಇದು ಚಿಕನ್ ಸ್ಟಫ್ ರೆಡಿ ಆಗಿದೆ. ಇದನ್ನು ಇನ್ನೊಂದು ಪಾತ್ರೆಗೆ ಎತ್ತಾಕೊಳ್ಳೋಣ. ಓಕೆ, ನಾವಿವಾಗ ಈ ಮಾಡ್ಕೊಂಡಿರೋ ಚಿಕನ್ ಸ್ಟಫನ್ನು ಈ ಬೊಂಡಸ್ ಒಳಗೆ ಹಾಕಿ ಪ್ಯಾಕ್ ಮಾಡ್ಕೊಳ್ತೀವಿ. ಓಕೆ,
ಈ ಥರ ಫುಲ್ ಡೀಪಾಗಿ ಸ್ಟಫ್ ಮಾಡಬೇಕಾಗತ್ತೆ.
ಅಂದರೆ ಸ್ಟಫ್ ಹೊರಗಡೆ ಬಿಟ್ಕೋಬಾರ್ದು ಅಂತ ಈ ಕಡ್ಡಿನ ಚುಚ್ಕೊಳ್ತಿದ್ದೀರಾ ಅಲ್ಲ?
ಹೌದು ಹೌದು,
ಓಕೆ,
ಈ ಥರ ಮಾಡಿ ರೆಡಿ ಮಾಡ್ಕೋಬೇಕು.
ಒಂದು ಸ್ವಲ್ಪ ಎಣ್ಣೆ ಹಾಕೊಳ್ತಾ ಇದ್ದೀವಿ. ಒಣಮೆಣಸು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಾಗೆ ಒಂಚೂರು ಕರಿಬೇವನ್ನು ಹಾಕೊಂಡು ಈ ಮಿಕ್ಸನ್ನು ರೆಡಿ ಮಾಡ್ಕೊಂಡಿದ್ದೀವಿ. ಅದನ್ನು ಹಾಕೊಳ್ತಾ ಇದ್ದೀವಿ. ಒಂದು ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀವಿ. ಈಗ ನಾವು ಬೊಂಡ ಸ್ಟಫ್ ಮಾಡ್ಕೊಂಡಿರೋದನ್ನು ಇದಕ್ಕೆ ಹಾಕೊಳ್ಳೋಣ.
ಈಗೆಲ್ಲ ಬೋಂಡಸ್ ಸ್ಟಫನ್ನ ಇದಕ್ಕೆ ಹಾಕೊಂಡಿದ್ದೀವಿ. ಇದೇನಿದ್ರೆ ಹುರ್ಕೊಳ್ಳೋಣ ಒಂಚೂರು. ದೋಸ್ತ, ಒಳ್ಳೆ ಟೇಸ್ಟ್ ಬರೋದು ಅನಿಸ್ತಾ ಇದೆ ಅಲ್ಲ, ನೋಡ್ಲಿಕ್ಕೂ ತುಂಬ ಚೆನ್ನಾಗಿ ಕಾಣ್ತಾ ಇದೆ ಇದು.
ಸ್ಮೆಲ್ ಬಾರಿ ಬರ್ತಾ ಉಂಟು.
ಓಕೆ, ನಮ್ಮ ಈ ಬೋಂಡಾಸ್ ಚಿಕನ್ ಸ್ಟಫ್ ರೆಡಿ ಆಗಿದೆ. ಇವಾಗ ಇದನ್ನು ತೆಕ್ಕೊಳ್ಳೋಣ ಒಂದು ಪಾತ್ರೆಗೆ. ಇವತ್ತು ಹೇಗೋ ನಮ್ಮದು ಬೋಂಡಾಸ್ ಚಿಕನ್ ಸ್ಟಫ್ ರೆಡಿ ಆಗಿದೆ. ಮತ್ತು ಇವತ್ತು ನಾವು ವಿಡಿಯೋ ಬರೋಕೆ ಒಂದು ಸ್ವಲ್ಪ ಲೇಟ್ ಆಗಿರೋದ್ರಿಂದ ಕತ್ಲು ಕೂಡ ಆಗಿದೆ. ಇರಲಿ, ಇದೊಂಥರ ಹೊಸ ಎಕ್ಸ್ಪೀರಿಯನ್ಸು. ದೋಸ್ತ, ತಿಂದು ಹೇಳ್ಬಿಡು ಯಾವ ಥರ ಆಗಿದೆ ಟೇಸ್ಟು ಅಂತ.
ಸೂಪರ್ ಆಗಿದ್ದು.
ಚೆನ್ನಾಗಿದೆಯಾ?
ಓ.
ಓಕೆ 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 ಓ, ಅದ್ರ ಟೇಸ್ಟ್ ತುಂಬ ಚೆನ್ನಾಗಿದೆ ಅಂತ ಆಯ್ತು ಹಾಗಿದ್ರೆ.
ಚಿಕನ್ ಸ್ಟಫಿಂಗ್ ಇದೆಯಲ್ಲ, ಅದು ಮಸ್ತಾಗದೆ. ಹಾಂ, ಡಿಫ್ರೆಂಟಾಗಿದೆ ಒಂಥರ. ಆ ಮಸಾಲೆ ಫ್ಲೇವರ್ ಎಲ್ಲ ಘಮ್ ಅನ್ನತ್ತೆ.
ಓಕೆ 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 ಆಗಿದ್ರೆ ಓಕೆ, ಅಡ್ಡಿಲ್ಲ ಆಗಿದ್ರೆ ನಾನು ಕೂಡ ಟೇಸ್ಟ್ ಮಾಡ್ತೇನೆ, ಯಾವ ಥರ ಆಗಿದೆ ಅಂತ ನೋಡ್ತೇನೆ.